Hi friends, welcome back to my YouTube channel. Friends, ನಾ ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ಸ್ನಾನ ಮುಗಿಸ್ಕೊಂಡು ಹಾಗೆ ಟಿಫಿನ್ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಸೊ ಏನಿಲ್ಲ, ಇವತ್ತು ಟಿಫಿನು ಇಡ್ಲಿ ಮಾಡಬೇಕು ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಇಡ್ಲಿ ಅಂತಂದರೆ ಮಕ್ಕಳು ಚೆನ್ನಾಗಿ ತಿಂತಾರೆ. ಸೊ ನಾವು ಕೂಡ ಅವರನ್ನು ಬಿಸಿ ಬಿಸಿಯಾಗಿ ಮಾಡಿ ಕೊಡ್ಬೋದು ಅಂತ ಹೇಳಿ ಸೊ ಬೆಳಗ್ಗೆನೇ ಎದ್ದು ಕೆಲಸ ಮುಗಿಸ್ಕೊಂಡು, ಆಲ್ಮೋಸ್ಟ್ ಎಲ್ಲ ಮನೆ ಕೆಲಸಗಳಿರುತ್ತಲ್ವ ಚಿಕ್ಕ ಪುಟ್ಟ, ಅದೆಲ್ಲ ಮುಗಿಸ್ಕೊಂಡು ಸೊ ಈಗ ಇಡ್ಲಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಏನಿಲ್ಲ, ಬೇಗ ಬೇಗ ಇಡ್ಲಿ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಮತ್ತೆ ಯಾವುದಾದ್ರೂ ಕೆಲಸ ಇದ್ದರೆ ನೋಡಬೇಕು. ಸೊ ಹೇಗೆ ಇಡ್ಲಿಯನ್ನು ಮಾಡ್ತೀನಿ, ಹಾಗೆ ಸೊ ಇಡ್ಲಿಗೆ ಏನೆಲ್ಲ ಬೇಕು ಅನ್ನೋ ಇಂಗ್ರೀಡಿಯೆಂಟ್ಸನ್ನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ.
ಇನ್ನು ಇಡ್ಲಿ ಮಾಡಬೇಕು ಅಂತ ಇನ್ನು ರಾತ್ರಿಯೇ ಇಡ್ಲಿ ರವಾನ ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದು ಕಂಪ್ಲೀಟಾಗಿ ನೆಂದಿದೆ. ಹಾಗೆ ಇಲ್ಲಿ ಬೇಳೆ ಸಾರಿಗೆ ಅಂಥೇಳಿ ಬೇಳೆ ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ಬೇಳೆ ಸಾರು ಅಂದರೆ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಸ್ವಲ್ಪ ಏನಾದರೂ ಕಾಯಿಪಲ್ಯ ಇರುತ್ತಲ್ವ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮೆಂತ್ಯ ಪಲ್ಯ ಸೊಪ್ಪಿನ ಸಾರನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಬೇರೆ ವೆರೈಟೀಸ್ ಅವರಿಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರದ ಸಾರುಗಳನ್ನು ಡೈಲಿ ಒಂದೊಂದು ಮಾಡ್ತಾ ಇರ್ತೀನಿ. Because ಒಂದೇ ಅಂತಂದರೆ ತುಂಬಾ ಅವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ನಮಗೂ ಕೂಡ ಹೊಸತನ್ನ ಕಲ್ತಂಗೆ ಆಗುತ್ತೆ ಅಂತ ಅಂದ್ಕೊಂಡು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿಬಿಟ್ಟು ಒಂದೊಂದು ಸರಿ ಸೊಪ್ಪಿನ ಸಾರು, ಹಾಗೆ ಪಾಲಕ್ ಸಾರು, ಸೊ ಈ ಥರ ಎಲ್ಲ ಮಾಡ್ಕೊಂಡಿರ್ತೀನಿ. ಸೊ ಬಿಫೋರೇ ಕೇಳ್ಕೊಂಡಿರ್ತೀನಿ ನಾನು ಯಾವತ್ತು ಸಾರು ಬೇಕು ಅಂತೇಳಿ. ಅವ್ರು ಯಾವುದು ಸಾರು ರೆಫರ್ ಮಾಡ್ತಾರೋ ಅದನ್ನು ನೈಟೇ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ. ಬೆಳಗ್ಗೆ ಟೈಮ್ ತುಂಬಾ ಶಾರ್ಟೇಜ್ ಇರೋದ್ರಿಂದ ಬೆಳಗ್ಗೆ ಎಲ್ಲ ಪಟ ಪಟ ಅಂತ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೈಟ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಕಿಚನಲ್ಲಿ ಹೋಗಿ ಅಡುಗೆನ ಸ್ಟಾರ್ಟ್ ಮಾಡ್ಕೋಬೋದು. ಹಾಗೆ ಮಕ್ಕಳ ಸ್ಕೂಲ್ ಕೂಡ ಜಲ್ದಿ ಇರೋದ್ರಿಂದ ನನಗೆ ಟೈಮ್ ಸಾಕಾಗೋದಿಲ್ಲ. ಸೊ 8:30 ಅಷ್ಟೊತ್ತಿಗೆ ಎಲ್ಲ ಕಂಪ್ಲೀಟಾಗಿ ಮುಗ್ದಿರಬೇಕು. ಸೊ ಇವತ್ತು ಸ್ಕೂಲ್ ಬೇರೆ ಇಲ್ಲ ಅಲ್ವಾ, ಹಾಗಾಗಿ ಅದೇ ರೂಢಿ ಆಗಿಬಿಟ್ಟಿದೆ, ಬೆಳಗ್ಗೆ ಎದ್ದ ತಕ್ಷಣ ಕಂಪ್ಲೀಟಾಗಿ 8:30 ಅಷ್ಟೊತ್ತಿಗೆ ಮುಗಿಸ್ಬಿಡಬೇಕು ಅನ್ನೋದನ್ನು ಅದೇ ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಅವರು ಏಳೋಷ್ಟೊತ್ತಿಗೆ ನಾನು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಇನ್ನು ಅವರು ಕೂಡ ಎದ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ಟಿಫನ್ ಮಾಡಿಕೊಂಡು ಇನ್ನು ಹೋಮ್ವರ್ಕ್ ಎಲ್ಲ ಇರುತ್ತಲ್ವ, ಅದನ್ನು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಮುಗಿಸ್ಕೊಂಬಿಡ್ತೀನಿ. ಇನ್ನು ನೈಟ್ ಇವತ್ತು ನಾವು ಊರಿಗೆ ಹೋಗೋದ್ರಿಂದ ಸೊ ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಕೂಡ ಮಾಡ್ಕೋಬೇಕು. ಹಾಗೆ ಕೆಲವೊಂದು ಕಸ್ಟಮರ್ ಕೂಡ ಸೀರೆನೆಲ್ಲ ಕೊಟ್ಟಿದ್ದಾರಲ್ವ, ಅದನ್ನು ಕೂಡ ಕುಚ್ಚು ರೆಡಿ ಮಾಡಬೇಕು. ಹಾಗೆ ಕೆಲವೊಂದು ಬ್ಲೌಸ್ ಕೂಡ ಸ್ಟಿಚಸ್ ಹಾಕೋದಿತ್ತು, ಸೊ ಅದನ್ನು ಕೂಡ ಅರ್ಧ ಫಿನಿಶ್ ಮಾಡ್ಕೊಂಡಿದ್ದೀನಿ. ಸೊ ಅದು ಇನ್ನೂ ಅರ್ಧ ಇದೆ ಅಲ್ವ, ಅದನ್ನು ಈಗ ನಾನು ಕಂಪ್ಲೀಟ್ ಮಾಡಿಕೊಂಡು ಸೊ ಕೊಟ್ಬಿಟ್ಟು ಹೋದ್ನೆ ಅಂದರೆ ಮತ್ತೆ ನನಗೆ ಬರೋದಕ್ಕೆ 5 ಡೇಸ್ ಆಗುತ್ತೆ. ಸೊ ಅಷ್ಟೊತ್ತಿಗೆ ನಾನು ಕೂಡ ಕೆಲವೊಂದು ಸೀರೆ ಕುಚ್ಚು ಕೂಡ ಕೊಡೋರಿದ್ದಾರೆ, ಅದನ್ನು ಕೂಡ ತೊಗೊಂಡು ಬರಬೇಕು. ಸೊ ಒನ್ ಡೇದಲ್ಲಿ ಇಷ್ಟೊಂದು ಕೆಲಸ ಅಂದರೆ ಡೈಲಿ ಏನೆಲ್ಲ ಇರುತ್ತೆ ಅನ್ನೋದನ್ನು ಇಮೇಜ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಬಟ್ ಕೆಲವೊಂದು ಕೆಲಸಗಳು ಇಮಿಡಿಯೇಟ್ಲಿ ಬಂದುಬಿಡುತ್ತೆ, ಹೇಳೋಕ್ಕಾಗಲ್ಲ, ಟೈಮ್ ಕೂಡ ಅವರು ಕೊಡೋದಿಲ್ಲ. ಸೊ ನಮ್ಗೆ ಇಷ್ಟ ಆಯಿತು ಅಂದರೆ ಮಾಡಬೇಕು ಅಂತ ಅನಿಸ್ತು ಅಂದರೆ ನಾವು ಮಾಡಿಕೊಡ್ಬೇಕಲ್ವ. ಹಾಗಾಗಿ ಯಾವಾಗ ಯಾವ ಕೆಲಸಗಳು ಬರುತ್ತಂತ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಬೇಗ ಬೇಗ ಕೆಲಸಗಳನ್ನು ಮುಗಿಸ್ಕೊಂಡ್ರೆ ಎಕ್ಸ್ಟ್ರಾ ಕೆಲಸಗಳನ್ನು ಮಾಡ್ಕೋಬೋದು ಅಂತ ಅಂದ್ಕೊಂಡು ಸೊ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ಅವ್ರು ಬೇರೆ ಇನ್ನೂ ಎದ್ದಿಲ್ಲ. ಹಾಗಾಗಿ ಮಕ್ಕಳಿಗೆ ಅಂಥೇಳಿ ನಾನು ಇವತ್ತು ಇಡ್ಲಿ ಮಾಡ್ತಾ ಇದ್ದೀನಲ್ವ, ಡೈಲಿ ಪ್ಲೇನ್ ಇಡ್ಲಿ ಆದರೆ ಅವರು ತಿನ್ನೋದಿಲ್ಲ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಇರೋದನ್ನು ಟ್ರೈ ಮಾಡ್ತಾ ಇದ್ದೀನಿ. ಕೆಲವೊಂದು ಡ್ರೈ ಫ್ರೂಟ್ಸ್ಗಳು ಇರುತ್ತಲ್ವ, ಅದನ್ನು ನಾನು ಇದರೊಳಗಡೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಆ್ಯಡ್ ಮಾಡಿದ್ರೆ ಅವರು ಮಧ್ಯದಲ್ಲಿ ತಿನ್ನಬೇಕಾದ್ರೆ ಸ್ವಲ್ಪ ತಿಂತಾರೆ ಅಂಥೇಳಿ. ಇತ್ತೀಚೆಗೆ ಯಾಕೋ ಡ್ರೈ ಫ್ರೂಟ್ಸ್ಗಳನ್ನು ತಿನ್ನೋದನ್ನೇ ಬಿಟ್ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನು ಕೂಡ ತಿನ್ನಿಸ್ಬೇಕಲ್ವ. ಸೊ ಹಾಗಾಗಿ ಸ್ಕೂಲಿಗೆ ಹೋಗೋದು ಬರೋದು ಈ ಮಧ್ಯದಲ್ಲಿ ಫ್ರೂಟ್ಸ್ಗಳನ್ನು ಮಾತ್ರ ಕೊಡ್ತಾಯಿದ್ದೆ. ಸೊ ಇವತ್ತು ಡ್ರೈ ಫ್ರೂಟ್ಸ್ ಹಾಕಿಬಿಟ್ಟು ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನಮ್ಮ ಅಮ್ಮಗಂತೂ ಎಲ್ಲ ಥರದ್ದು ಹಾಕಿಬಿಟ್ಟು ಮಾಡಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ಇನ್ನು ಕೆಲವೊಂದು ಮಕ್ಕಳು ಹೊರಗಡೆ ಅಂದರೆ ಈಗ ಡ್ರೈ ಫ್ರೂಟ್ಸ್ ಎಲ್ಲ ಡಬ್ಬಿಗೆ ಹಾಕಿ ಕೊಡ್ತೀರಲ್ವ, ಅವರು ಕೆಲವೊಬ್ಬರು ತಿನ್ನೋದಿಲ್ಲ. ಸೊ ಈ ಥರ ಮಾಡಿದ್ರೆ ಅವ್ರು ಇಷ್ಟಪಟ್ಟು ತಿಂತಾರೆ ಅಂತ ಅಂದ್ಕೊಂಡು ಸೊ ಈ ಥರ ಮಾಡ್ತಾಯಿದ್ದೀನಿ. ಸೊ ಬೇಸಿಕ್ಲಿ ಮಕ್ಕಳಿಗೆ ಇಡ್ಲಿ ಅಂದರೆ ತುಂಬ ಇಷ್ಟ ಆಗುತ್ತೆ ಜಾಸ್ತಿ ಜನಕ್ಕೆ. ಹಾಗಾಗಿ ಅವರನ್ನು ನಾವು ಇಡ್ಲಿನಲ್ಲಿ ಆ್ಯಪಲ್ಲೋ, ಫ್ರೂಟ್ಸೋ, ಹಾಗೆ ತರಕಾರಿಯೋ ಅಥವಾ ಡ್ರೈ ಫ್ರೂಟ್ಸೋ, ಸೊ ಏನಾದರೂ ಸ್ವಲ್ಪ ಅವ್ರು ಯಾವುದು ತಿನ್ನೋದು ಸ್ವಲ್ಪ ಕಡಿಮೆ ಮಾಡಿರ್ತಾರೋ ಅದನ್ನು ನಾವು ಈ ಥರ ಮಾಡಿಬಿಟ್ಟು ತಿನ್ನಿಸಿದ್ರೆ ಸೊ ಆರಾಮ್ಸೆ ಆಗಿ ತಿಂತಾರೆ. ಫಸ್ಟಿಗೆ ಸ್ವಲ್ಪ ಬೇಸಿಕ್ಲಿ ಸ್ವಲ್ಪ ಸ್ವಲ್ಪನೇ ತಿನ್ಬೋದು, ಬಟ್ ಅದರದ್ದು ಟೇಸ್ಟ್ ಅನ್ನೋದನ್ನು ಅವರಿಗೆ ಗೊತ್ತಾಯಿತು ಅಂತಂದರೆ ಇನ್ನೂ ಜಾಸ್ತಿನೇ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಕೆಲವೊಬ್ಬರು ಸೊಪ್ಪುಗಳೆಲ್ಲ ತಿನ್ನೋದು ಕಡಿಮೆ ಮಕ್ಕಳು. ಹಾಗಾಗಿ ಸೊಪ್ಪುಗಳನ್ನು ತಿನ್ನೋದಿಲ್ಲ ಅಂತ ಅಂದ್ಕೊಂಡು ನಾವು ಅಷ್ಟೇ ಬಿಟ್ಬಿಟ್ರೆ ಅವರು ಲೈಫ್ ಟೈಮ್ ಕೂಡ ಸೊಪ್ಪನ್ನು ಮುಟ್ಟೋಕೆ ಹೋಗೋಲ್ಲ. ಸೊ ಈ ಥರ ನಾವು ಟ್ರೈ ಮಾಡಿದ್ರೆ ಮೇ ಬಿ ತಿನ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮನೇಲಿ ಇದನ್ನು ಮಾಡ್ತೀವಲ್ವ, ಅವರು ಆರಾಮ್ಸೆಗೆ ತಿಂತಾರೆ. ಇನ್ನು ಬೇರೆ ಬೇರೆ ಮಕ್ಕಳೆಲ್ಲ ತಿನ್ನೋದಿಲ್ಲ ಅಲ್ವಾ, ಸೊ ಅವರಿಗೆ ಇದು ಒಂದು ರೂಟ್ ಕರೆಕ್ಟು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ನಿಮ್ಮ ಮಕ್ಕಳು ಯಾವುದು ತಿನ್ನೋದಕ್ಕೆ ಇಷ್ಟಪಡಲ್ವೋ ಅದನ್ನು ತಿನ್ನಿಸಿ. ಸೊ ಅವರಿಗೆ ಸ್ವಲ್ಪ ಮೆಥಡನ್ನು ಡಿಫ್ರೆಂಟಾಗಿ ಮಾಡಿಬಿಟ್ಟು ತಿನ್ನಿಸಿ, ಸೊ ಆರಾಮ್ಸೆ ಆಗಿ ತಿಂತಾರೆ. ಸೊ ಹಾಗಾಗಿ ನಾನಿವತ್ತು ಟ್ರೈ ಮಾಡ್ತಾ ಇದ್ನಲ್ವ, ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಕೂಡ ಟ್ರೈ ಮಾಡಿ, ಮಕ್ಕಳು ತುಂಬಾ ಇಷ್ಟಪಡ್ತಾರೆ.
ಸೊ ಈ ಥರ ನಾವು ಟ್ರೈ ಮಾಡೋದಕ್ಕಿಂತ ಮುಂಚೆ ನಾವು ಮಕ್ಕಳಿಗಾಗಿ ಯಾವ ಎಣ್ಣೆನ ಬಳಸಬೇಕು, ಹಾಗೆ ಎಲ್ಲಿ ತುಪ್ಪನ ಬಳಸಬೇಕು ಅನ್ನೋದನ್ನು ಕಂಪ್ಲೀಟಾಗಿ ತಿಳ್ಕೊಂಡಿರಬೇಕು. ಕೆಲವೊಂದು ಸಾರಿ ನಾವು ಸಾಂಬಾರಿಗೆ ಎಣ್ಣೆನ ಬಳಸಿರ್ತೀವಲ್ವ, ಸೊ ಅಂಥ ಟೈಮ್ನಲ್ಲಿ ನಾನು ಕೆಲವೊಂದು ಸಾರಿ ತುಪ್ಪನೂ ಕೂಡ ಆ್ಯಡ್ ಮಾಡ್ತೀನಿ. ಯಾಕಂದರೆ ಮಕ್ಕಳು ತುಪ್ಪನ ಔಟ್ಸೈಡ್ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ಒಂದೊಂದು ಸಾರಿ. ಸೊ ಹಾಗಾಗಿ ತುಪ್ಪನ ನಾನು ಸಾರಲ್ಲಿ ಆ್ಯಡ್ ಮಾಡಿದ್ರೆ ಸೊ ಅದನ್ನು ಕೂಡ ತಿಂತಾರೆ ಅಂತ ಅಂದ್ಕೊಂಡು ಸೊ ಸಾರಲ್ಲಿ ಒಂದು ಸ್ವಲ್ಪ ಹಾಕಿರ್ತೀನಿ. ಅವರು ಟೇಸ್ಟ್ನಲ್ಲಿ ಗೊತ್ತಾಗ್ಬಿಡುತ್ತೆ, ಅಮ್ಮ ಇವತ್ತು ನನಗೆ ತುಪ್ಪ ಹಾಕಿದ್ದಾರೆ ಅಂತೇಳಿ. ಆವಾಗ ಖುಷಿಯಿಂದ ತಿಂತಾರೆ. ಇನ್ನು ಕಂಪ್ಲೀಟಾಗಿ ಇನ್ನು ಹೊರಗಡೆ ತುಪ್ಪ ಹಾಕಿದ್ರೆ ಅವರು ಇಷ್ಟಪಡೋದಿಲ್ಲ. ಸೊ ಈ ಥರ ಒಂದೊಂದು ಸಾರಿ ಮಿಕ್ಸ್ ಮಾಡಿ ತಿನ್ನಿಸ್ತಾ ಇರ್ತೀನಿ. ಇನ್ನು ಎಣ್ಣೆ ಅಂತಂದರೆ ನಾವು ಹೊರಗಡೆ ಎಲ್ಲ ಸಿಗುತ್ತಲ್ವ, ಪ್ಯೂವರ್ ಎಣ್ಣೆನ ತರಿಸಿರ್ತೀವಿ. ಅಂದರೆ ಗಾಣದಲ್ಲಿ ಹಾಕಿರುವಂಥ ಎಣ್ಣೆನ ತರಿಸ್ತೀವಿ. ಬಟ್ ನಾವು ಒಂದೊಂದು ಮಂತ್ನಲ್ಲಿ ಒಂದೊಂದು ಎಣ್ಣೆನ ಯೂಸ್ ಮಾಡ್ತೀವಿ. ಕಡಲೆಬೇಳೆ ಎಣ್ಣೆ, ಸೊ ಆಮೇಲೆ ಕುಸ್ಬಿ ಎಣ್ಣೆ, ಹೀಗೆ ಹಲವಾರು ಟೈಪ್ಸ್ನಲ್ಲಿ ಎಣ್ಣೆಗಳಿರುತ್ತಲ್ವ. ಒನ್ ಮಂತಲ್ಲಿ ಒಂದು ಎಣ್ಣೆನ ತೊಗೊಂಡು ಬಂದು ಯೂಸ್ ಮಾಡಿದ್ರೆ ನೆಕ್ಸ್ಟ್ ಮಂತ್ನಲ್ಲಿ ನಾನು ಅದನ್ನು ಸ್ವಲ್ಪ ಚೇಂಜ್ ಮಾಡಿರ್ತೀನಿ ಅಷ್ಟೇ. ಇನ್ನು ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಇಡ್ಲಿನ ಮಾಡಿದ್ದೀನಿ ಅಂತೇಳಿ. ಇನ್ನೂ ಹಲವಾರು ವೆರೈಟಿನಲ್ಲಿ ಇಡ್ಲಿನ ಮಾಡ್ಬೋದು. ನಾನು ಸ್ವಲ್ಪ ಗಡಿಬಿಡಿಯಲ್ಲಿರೋದ್ರಿಂದ ಸೊ ಇವತ್ತು ಇಷ್ಟನ್ನು ಮಾತ್ರ ಮಾಡಿ ತೋರಿಸ್ತಾ ಇರ್ತೀನಿ. ಇದು ಅವರಿಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಡ್ರೈ ಫ್ರೂಟ್ಸ್ ಹಾಕಿರ್ತೀನಿ, ಹಾಗೆ ವೆಜಿಟೇಬಲ್ಸ್ ಕೂಡ ಹಾಕಿರ್ತೀನಿ. ತರಕಾರಿ ಅವರಿಗೆ ಯಾವ್ದು ಇಷ್ಟ ಆಗುತ್ತಲ್ವ ಅದನ್ನು ನೀಟಾಗಿ ಸಣ್ಣಾಗಿ ತುರಿಬೇಕು, ಅವರಿಗೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಬಾಯಿಗೆಯಲ್ಲಿ ತಿನ್ನಬೇಕಾದ್ರೆ ಅದು ಕೆಲವೊಬ್ರು ಇಷ್ಟಪಡದೆ ಹೋದರೆ ಅದು ಸಿಗಬಾರ್ದಷ್ಟೇ. ಇಷ್ಟಪಟ್ಟು ತಿನ್ನೋರಿಗೆ ದಪ್ಪ ದಪ್ಪಾಗಿ ಹೆರ್ಚು ಮಾಡಿದ್ರೆ ಆರಾಮ್ಸೆ ಆಗಿ ತಿಂತಾರೆ. ಸೊ ಇನ್ನೇನಿಲ್ಲ, ಅವರಿಗೆ ತಿಂಡಿ ಕೂಡ ರೆಡಿ ಆಯಿತು. ಇನ್ನು ಮಲಗಿದಾರಲ್ವ, ಅವರು ಎದ್ಬಿಡ್ತಾರೆ. ಅಷ್ಟೊತ್ತಿಗೆ ಅಮ್ಮು ಎದ್ದಿದ್ದಾಳೆ. ಸೊ ಅವಳಿಗೆ ಇದನ್ನು ಹಾಕಿಬಿಟ್ಟು ಕೊಟ್ಟು ಇನ್ನು ಅವರು ಕೂಡ ಎದ್ದು ತಿಂಡಿಯನ್ನು ತಿಂತಾರೆ. ಸೊ ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತೀರಾ, ಓಕೆನಾ? ಇನ್ನು ಅದಾದಮೇಲೆ ನಾನು ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡ ತಕ್ಷಣ ಕೆಲವೊಂದು ಆರ್ಡ್ರೆಲ್ಲ ಬಂದಿತ್ತಲ್ವ, ಸೊ ಅದನ್ನು ಕೂಡ ಫಿನಿಷ್ ಮಾಡಬೇಕು, ಇವತ್ತು ಎಷ್ಟೊತ್ತಿದ್ರೂ ಫಿನಿಷ್ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲನೂ ಒಂದು ಕಡೆ ಜೋಡಿಸ್ಕೋತಾ ಇದ್ದೀನಿ. ಕೆಲವೊಂದು ಸೀರೆಗಳಿಗೆ ಕುಚ್ಚನ್ನು ರೆಡಿ ಮಾಡಿದ್ನಲ್ವ, ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಇವತ್ತು ಯಾವ ಕುಚ್ಚನ್ನು ರೆಡಿ ಮಾಡಿದ್ದೀನಿ ಅಂತೇಳಿ. ಇನ್ನು ಕೆಲವೊಂದು ಡಿಸೈನ್ಸ್ಗಳಿಗೆ ನಾನು ಅವರಿಗೆ ವಾಟ್ಸಪ್ಪಿಗೆ ಹಾಕಿದ್ನಲ್ವ, ಅವರು ಕೂಡ ನನಗೆ ರಿಟರ್ನ್ ಹಾಕ್ತಾರೆ. ಅದನ್ನು ನೋಡಿಬಿಟ್ಟು ಈ ಕೆಲವೊಂದು ಸೀರೆಗಳ ನಾನು ಕುಚ್ಚನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ತರಿಸ್ಕೊಂಡಿದ್ದೀನಿ ಆಲ್ಮೋಸ್ಟು. ಸೊ ಅವರಿಗೆ ಯಾವ ಥರದ್ದು ಇಷ್ಟ ಆಗುತ್ತೋ ಡಿಸೈನು ಆ ಥರದಲ್ಲಿ ನಾನಿವತ್ತು ರೆಡಿ ಮಾಡಿ ಕೊಡ್ತಾಯಿದ್ದೀನಿ.
ಇನ್ನು ಕುಚ್ಚು ಯಾವುದು ಹಾಕಬೇಕು ಅಂತ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಈಗ ಸ್ಟಾರ್ಟ್ ಮಾಡಬೇಕು. ಇನ್ನು ಅದಕ್ಕಿಂತ ಮುಂಚೆ ಊರಿಗೆ ಹೋಗ್ತಾ ಇದ್ದೀವಲ್ವ, ಹಾಗಾಗಿ ಬ್ಯಾಗ್ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಊರಿಂದ ಕಾಲ್ ಬರ್ತಾಯಿತ್ತು, ಬೇಗ ಬನ್ನಿ ಬೇಗ ಬನ್ನಿ ಅಂತೇಳಿ. ಯಾಕಂದರೆ ಊರಲ್ಲಿ ಜಾತ್ರೆ ಇರೋದ್ರಿಂದ ಎಲ್ಲರೂ ಆಲ್ಮೋಸ್ಟ್ ಬಂದಿರ್ತಾರೆ, ಹಾಗಾಗಿ ಬೇಗ ಬನ್ನಿ ಅಂಥೇಳಿ ಕಾಲ್ ಮಾಡ್ತಾಯಿದ್ರು. ಹಾಗಾಗಿ ನನ್ನ ಬ್ಯಾಗ್ ಪ್ಯಾಕಿಂಗ್ ಕೂಡ ನಡೀತಾ ಇದೆ. ಸೊ ಆಲ್ಮೋಸ್ಟ್ ನಾನು ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೋಬೇಕಾದ್ರೆ ತುಂಬಾ ಕನ್ಫ್ಯೂಸ್ ಆಗಿಬಿಡುತ್ತೆ. ಯಾಕಂದರೆ ಯಾವತ್ತು ತೊಗೋಬೇಕು ಯಾವತ್ತು ಬಿಡಬೇಕು, ಮಕ್ಕಳಿರ್ತಾರೆ, ಹಾಗೆ ನಮ್ಮದು ಪರ್ಸ್ನಲ್ ಥಿಂಗ್ಸ್ ಎಲ್ಲ ಇರುತ್ತೆ. ಅದರಲ್ಲಿ ಯಾವುದಾದ್ರೂ ಒಂದು ಮಿಸ್ ಆದ್ರೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಯೋಚನೆ ಮಾಡಿಬಿಟ್ಟು ಪ್ಯಾಕಿಂಗ್ ಮಾಡ್ಕೊಂಡಿರ್ತೀನಿ. ಇನ್ನು ಅಮ್ಮಗಂತೂ ನಾನು ಡ್ರೆಸ್ ಎಲ್ಲ ತೊಗೋತೀನಲ್ವ, ಅವಳು ಇಲ್ಲಿ ತೊಗೊಂಡಿದ್ದು ಮತ್ತೆ ಅಲ್ಲಿ ಹಾಕ್ಕೊಳ್ಳೋದಿಲ್ಲ, ಬೇರೆದು ಬೇಡ್ತಾಳೆ. ಸೊ ಅವಳಿಗೆ ಕೇಳಿಬಿಟ್ಟು ಹಾಕೋಣ ಅಂತಂದರೆ ಅವಳಿಗೆ ಎಲ್ಲನೂ ಇಷ್ಟ ಅಂತ ಹೇಳ್ತಾಳೆ. ಸೊ ಎಲ್ಲನೂ ತೊಗೊಂಡು ಹೋಗೋಕ್ಕಾಗೋದಿಲ್ಲ, ಕೆಲವೊಂದು ಮಾತ್ರ ತೊಗೊಂಡು ಹೋಗಬೇಕು. ಅವಳು ಕೂಡ ಅವಳ ಡ್ರೆಸ್ಸನ್ನು ಅವಳೇ ತೊಗೊಂಡು ಬಂದು ಎತ್ತಿಟ್ಟಿರ್ತಾಳೆ, ಅದನ್ನು ನಾನು ಪ್ಯಾಕ್ ಮಾಡ್ತೀನಿ ಅಷ್ಟೇ ನೀಟಾಗಿ. ಇನ್ನು ಅಪ್ಪು ಅಂತೂ ಹೇಳಬೇಕಾಗಿಲ್ಲ. ಸೊ ನಾನು ಯಾವುದು ತೊಗೊಂಡು ಇಟ್ಕೊಂಡಿರ್ತೀನಲ್ವ ಅದು ಆರಾಮ್ಸೆ ಆಗಿ ಹಾಕ್ಕೊಳ್ತಾನೆ. ಅದು ಬೇಕು ಇದು ಬೇಕು ಅಂಥೇಳಿ ಏನೂ ಅಬ್ಜೆಕ್ಷನ್ ಇಡೋದೇ ಇಲ್ಲ. ಇನ್ನು ಕಂಪ್ಲೀಟಾಗಿ ಬ್ಯಾಗ್ ಪ್ಯಾಕಿಂಗ್ ಆದಮೇಲೆ ಊರಿಗೆ ಹೋಗಬೇಕು. ಇನ್ನು ಟೈಮ್ ಬೇರೆ ಸಿಕ್ಕಾಪಟ್ಟೆ ಆಯಿತು ನೋಡಿ. ಇಷ್ಟು ಕೆಲಸದ ಮಧ್ಯದಲ್ಲೂ ಕೂಡ ಟೈಮ್ ಎಷ್ಟಾಗಿದೆ ಅಂತಂದರೆ ಸೊ 3:30 ಆಗ್ತಾಯಿದೆ. ಇನ್ನು ನಾನು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಸೊ ರೆಡಿಯಾಗಿ ಹೋಗೋಷ್ಟೊತ್ತಿಗೆ 4:30 ಎಲ್ಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಊರಿಗೆ ಹೋಗಿ ರೀಚ್ ಆಗಬೇಕು ಅಂದರೆ 2 ಅವರ್ಸ್ ಬೇಕು. ಸ್ವಲ್ಪ ಸ್ಪೀಡ್ ಹೋದ್ವಿ ಅಂದರೆ 1.5 ಸಾಕಷ್ಟೇ. ಸೊ ಊರಿಗೆ ಹೋದ್ಮೇಲೆ ಕೆಲಸಗಳು ತುಂಬಾ ಇದೆ. ಸೊ ಅಲ್ಲಿ ಹೋಗಿ ನೋಡಬೇಕು ಏನೆಲ್ಲ ಮಾಡಿರ್ತಾರೆ, ಸೊ ಯಾರೆಲ್ಲ ಬಂದಿರ್ತಾರೆ ಅಂತೇಳಿ ನನಗೂ ಕೂಡ ತುಂಬಾ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದೀನಿ. ಹಾಗೆ ಅಮ್ಮಂದು ಕೂಡ ಒಂದು ಫಂಕ್ಷನ್ ಇದೆ ಅಲ್ವಾ, ಹಾಗಾಗಿ ಅವಳನ್ನು ಕೂಡ ರೆಡಿ ಮಾಡಬೇಕು. ಅಂದರೆ ನಾಳೆ ಇದೆ, ಬಟ್ ಇವತ್ತು ಪ್ರಿಪ್ರೇಷನ್ ಮಾಡ್ಕೋಬೇಕು, ಪ್ರಾಕ್ಟೀಸ್ ಮಾಡಿಸ್ಬೇಕು. ಹಾಗೆ ಕೆಲವೊಂದು ಐಟಮ್ಸ್ ಎಲ್ಲ ಆರ್ಡರ್ ಮಾಡಿದ್ವಿ, ಅದನ್ನು ಕೂಡ ಸರಿಯಾಗಿದೆ ಅಂಥೇಳಿ ನೋಡ್ಕೋಬೇಕು. ಸೊ ಇಷ್ಟೊಂದು ಕೆಲಸ ಇದೆ. ಇನ್ನು ಅದೆಲ್ಲ ನೆಕ್ಸ್ಟ್ ನಾಳೆ ಬೆಳಿಗ್ಗೆ ಎಲ್ಲ ಟೈಮ್ ಸಿಗುತ್ತಲ್ವ, ಸೊ ಆ ಮಧ್ಯದಲ್ಲಿ ಮಾಡ್ಕೊಂಬಿಡ್ತೀನಿ. ಸೊ ಇನ್ನು ಅಮ್ಮಗಂತೂ ಊರಿಗೆ ಹೋಗ್ತಾ ಇದ್ದೀವಿ ಅಂದರೆ ತುಂಬ ಖುಷಿ. ಯಾಕಂದರೆ ಇಲ್ಲಿ ಎಲ್ಲಿ ಹೋಗೋದಿಲ್ಲ ಅಲ್ವಾ, ನಮ್ಮ ಮನೆ ಬಿಟ್ಟರೆ ಕೆಳಗಡೆ ಆಟ ಆಡಬೇಕು, ಸ್ಕೂಲಿಗೆ ಹೋಗಬೇಕು, ಇನ್ನು ಮನೆಗೆ ಬರಬೇಕು, ಹೋಮ್ವರ್ಕ್ ಮಾಡಬೇಕು. ಸೊ ಇಷ್ಟೇ ಇದೇ ಸರ್ಕಲ್ನಲ್ಲಿ ಇರ್ತಾಳೆ. ಇನ್ನು ಊರಿಗೆ ಹೋದರೆ ಅಂತಂದರೆ ತುಂಬಾ ಖುಷಿ ಆಗಿಬಿಡ್ತಾಳೆ. ಅಲ್ಲಿ ಎಲ್ಲರೂ ಇರ್ತಾರಲ್ವ, ಅಜ್ಜಿ, ತಾತ, ಚಿಕ್ಕಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಸೊ ಅವ್ರ ಫ್ರೆಂಡ್ಸು, ಸೊ ಹೀಗೆ ಎಲ್ಲರೂ ಒಂದೇ ಕಡೆ ಇರ್ತಾರೆ. ಹಾಗಾಗಿ ಅವಳು ಅಲ್ಲಿಗೆ ಹೋದಳು ಅಂತಂದರೆ ನಮ್ಮ ಕೈಗಂತೂ ಸಿಗೋದೇ ಇಲ್ಲ. ಯಾವಾಗಲೂ 24 ಅವರ್ಸ್ ಆಟ ಆಡಿಕೊಂಡೇ ಇರ್ತಾಳೆ, ಫುಲ್ ಮಜಾ ಮಾಡ್ತಾಳೆ. ಸೊ ಯಾವಾಗಾದರೂ ಒಂದೊಂದು ಸರಿ ಈ ಥರ ಹೋಗಬೇಕಲ್ವ, ಮಕ್ಕಳಿಗೂ ಕೂಡ ಅರ್ಥ ಆಗುತ್ತೆ ಹಳ್ಳಿ ಲೈಫು ನಾವು ಯಾವ ರೀತಿ ಇರುತ್ತೆ ಅನ್ನೋದನ್ನು ಅವರಿಗೆ ತಿಳಿಸ್ಕೊಡ್ಬೋದು.
ಹಾಗಾಗಿ ನಮಗೆ ಟೈಮ್ ಸಿಕ್ಕಾಗೆಲ್ಲ ಹೋಗಿ ಬರ್ತಾ ಇರ್ತೀವಿ. ಬಟ್ ಈಗ ಜಾತ್ರೆ ಇರೋದ್ರಿಂದ ತುಂಬ ಜನ ಇರ್ತಾರೆ. ಎಷ್ಟೊಂದು ಜನ ಇರ್ತಾರೆ ಅಂದರೆ ಮೇ ಬಿ ತುಂಬ ಜನ ಇರ್ತಾರೆ. ನಮಗೆ ಪರಿಚಯ ಆಗಿ ಬಹಳ ದಿನ ಆದವ್ರೂ ಕೂಡ ಸಿಗ್ತಾ ಇರ್ತಾರೆ. ಅವ್ರ ಜೊತೆ ನಾವು ಕೂಡ ಮಾತಾಡ್ಕೊಂಡಿರ್ಬೋದು. ಸೊ ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ. ಊರೆಲ್ಲ ತುಂಬ ಪಳ ಪಳ ಅಂತ ಹೊಳಿತಾ ಇರುತ್ತೆ. ಅಷ್ಟು ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ ಕಲರ್ ಕಲರ್ದು. ಹಾಗಾಗಿ ಅದನ್ನು ನೋಡೋದೇ ಒಂದು ತುಂಬ ಚೆಂದ ಅಲ್ವಾ. ಇನ್ನು ಅಷ್ಟೊತ್ತಿಗೆ ಕಾರ್ ಕೂಡ ಬಂದುಬಿಡ್ತು. ಸೊ ಹಾಗಾಗಿ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಪಟ ಪಟ ಅಂತ ಮುಗಿಸ್ಕೊಂಡು ಅವರಿಗೂ ಕೂಡ ಟಿಫಿನ್ ಎಲ್ಲ ತಿನ್ನಿಸಿ, ಅಂದರೆ ತಿಂಡಿ ಎಲ್ಲ ಮಾಡಿದ್ನಲ್ವ, ಅದು ಲೈಟಾಗಿ ತಿಂದರು. ಸೊ ಅಷ್ಟೊತ್ತಿಗೆ ನಾವು ಕೂಡ ರೆಡಿಯಾಗಿ ಇನ್ನು ಊರಿಗೆ ಹೋಗ್ತಾ ಇದ್ದೀವಿ. ಇನ್ನು ನಾನು ರೆಡಿ ಮಾಡಿರುವಂಥ ಕುಚ್ಚುಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ರೆಡಿ ಮಾಡಿ. ಅತಿ ಸಿಂಪಲ್ ಆಗಿದೆ, ಹಾಗೆ ನೋಡೋದು ಕೂಡ ತುಂಬ ಕ್ಯೂಟ್ ಆಗಿದೆ ಬೇಬಿ ಕುಚ್ಚು. ಸೊ ಅವರು ಪ್ಲೇನಾಗಿ ಬೇಬಿ ಕುಚ್ಚನ್ನು ಹಾಕೋದಕ್ಕೆ ಹೇಳಿದರು. ನಾನು ನನ್ನ ಕಡೆಯಿಂದ ಅಂತೇಳಿ ಈ ಸ್ಟೋನ್ಸನ್ನು ಹಾಕಿಬಿಟ್ಟು ರೆಡಿ ಮಾಡಿದ್ದೀನಿ. ಇನ್ನು ನಮಗೆ ಕುಚ್ಚುಗಳನ್ನು ಹಾಕೋದಕ್ಕೆ ಕೊಟ್ಟಿರ್ತಾರಲ್ವ, ನನಗೆ ಇಷ್ಟ ಆಯಿತು ಅಂದರೆ ನಾನು ಎಕ್ಸ್ಟ್ರಾ ಡಿಸೈನ್ ಕೂಡ ಮಾಡಿ ಕೊಟ್ಟಿರ್ತೀನಿ. ಅಮೌಂಟು ನಾನು ಅದಕ್ಕೆ ಕನ್ಸಿಡರ್ ಮಾಡೋದೇ ಇಲ್ಲ. ಅವರಿಗೂ ಕೂಡ ಖುಷಿ ಆಗಬೇಕು, ನನಗೂ ಕೂಡ ಖುಷಿ ಆಗಬೇಕು. ಅವರು ಸಿಂಪಲ್ಲಾಗಿ ಹೇಳಿದರೆ ನನ್ನ ಕಡೆಯಿಂದ ಅಂಥೇಳಿ ಸ್ವಲ್ಪ ಚೇಂಜಸನ್ನು ಮಾಡಿ ಕೊಡ್ತೀನಿ. ಅವರು ಕೂಡ ತುಂಬ ಖುಷಿಪಟ್ಟು ಕಮೆಂಟ್ ಹೇಳಿ ಹೋಗ್ತಾರೆ. ಏನೋ ಒಂದು ಕಡೆ ತುಂಬ ಖುಷಿ ಆಗುತ್ತೆ ಅಷ್ಟೇ. ಇನ್ನು ಈ ಕುಚ್ಚುಗಳು ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಮನೆಯಲ್ಲೇ ಟ್ರೈ ಮಾಡಿ. ಅತಿ ಸಿಂಪಲ್ಲಾಗಿ ಹಾಗೆ ಟೈಮ್ ಕೂಡ ವೇಸ್ಟ್ ಆಗದೇ ಇರೋ ಹಾಗೆ ಮಾಡುವಂಥ ಕುಚ್ಚಿದು. ಚೆನ್ನಾಗಿದೆ ಅಲ್ವಾ? ಇದರಲ್ಲಿ ಎರಡು ಸೀರೆಗಳಿದೆ, ಒಂದೇ ಸೀರೆ ಅಂತೇನಲ್ಲ. ನಾನು ಎರಡು ಸೀರೆಗಳಿಗೆ ಈ ಥರ ಕುಚ್ಚನ್ನು ರೆಡಿ ಮಾಡಿದ್ದೀನಿ. ಹಾಗೆ ಒಂದು ಬ್ಲೌಸ್ ಕೂಡ ನಾನು ಸ್ಟಿಚ್ ಮಾಡಿ ಕೊಡೋದಿತ್ತು. ಸೊ ಈ ಥರ ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಇವತ್ತಿನ ಆರ್ಡ್ರ್ ಇಷ್ಟು. ಹಾಗಾಗಿ ಇದು ಕಂಪ್ಲೀಟಾಗಿ ಮಾಡಿ ಕೊಟ್ಟು ಊರಿಗೆ ಹೋಗ್ತಾ ಇದ್ದೀನಿ. ಇನ್ನು ನಾನು ಬರುವಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತಲ್ವ, ಹಾಗಾಗಿ ಕೆಲವೊಂದು ಆರ್ಡ್ರ್ಗಳಿತ್ತು ಅಂದರೆ ಬೇಗ ಬೇಗ ಮುಗಿಸ್ಕೊಂಡು ಕೊಟ್ಟು ಊರಿಗೆ ಹೋದ್ವಿ ಅಂದರೆ ನಾವು ಬರೋಷ್ಟೊತ್ತಿಗೆ ಮತ್ತೆ ಕೆಲವೊಂದು ಆರ್ಡರ್ ಕೂಡ ಬಂದಿದೆ ಅಲ್ವಾ, ಬಂದಮೇಲೆ ಅದನ್ನು ವರ್ಕ್ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಇನ್ನೇನಿಲ್ಲ, 1 ಅವರ್ನಲ್ಲಿ ಊರಲ್ಲಿ ಇರ್ತೀವಿ. ಆಲ್ರೆಡಿ ಎಲ್ಲರೂ ಬಂದಿದ್ದಾರೆ ಅಂತೆ, ಹಾಗೆ ಕಾಲ್ ಮಾಡ್ತಾಯಿದ್ರು, ಅವ್ರ ಜೊತೆ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಊರಿಗೆ ಹೋಗಿ ನೋಡೋದೊಂದೇ ಖುಷಿ ಅಷ್ಟೇ, ಯಾಕಂದರೆ ಹೇಗೆ ಮಾಡಿರ್ತಾರೆ ಅನ್ನೋದೊಂದು ಫುಲ್ ಎಕ್ಸೈಟ್ಮೆಂಟ್ನಲ್ಲಿ ನಾನಂತೂ ಕಾಯ್ತಾ ಇದ್ದೀನಿ. ಇನ್ನು ಊರಿಗೆ ಹೋದ್ಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ನೈಟ್ ನಾನು ಮತ್ತೆ ಈ ಬ್ಲಾಗನ್ನು ನಾನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಮಧ್ಯದಲ್ಲಿ ತುಂಬ ಲೈಟೆಲ್ಲ ಇರಲಿಲ್ಲ ಅಲ್ವ, ಹಾಗಾಗಿ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಾಯಿತ್ತು. ಹಾಗಾಗಿ ಆವಾಗೆಲ್ಲ ಮಾಡೋಕ್ಕಾಗಲಿಲ್ಲ. ಸೊ ನಾನು ಬೆಳಕು ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಬಂದು ನಿಂತ್ಕೊಂಡು ಬ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ದೇವಿ ಗಂಗಾ ಸ್ನಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿದರು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಗಂಗಾ ಸ್ನಾನ ಅಲ್ಲಿಂದ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ, ಎಲ್ಲರೂ ಬಂದಿದ್ದಾರೆ, ಎಷ್ಟೊಂದು ಜನ ಬಂದಿದ್ದಾರೆ ತೋರಿಸ್ತೀನಿ ನೋಡಿ. ಊರಲ್ಲಿ ಜಾತ್ರೆ ಅಂದರೆ ಹೆಣ್ಮಕ್ಳು, ಸೊಸೆಯರು, ಹಾಗೆ ಅತ್ತಿಯಂದಿರು, ಸೊ ಎಲ್ಲರೂ ಫುಲ್ ರೆಡಿ ಆಗಿಬಿಟ್ಟು ಬಂದಿದ್ದರು. ನಮಗೆ ನಿಂತ್ಕೊಳ್ಳೋಕೆ ಜಾಗ ಕೂಡ ಸಿಗ್ತಾ ಇರಲಿಲ್ಲ, ಅಷ್ಟೊಂದು ಜನ ಬಂದಿದ್ದರು. ತೋರಿಸ್ತೀನಿ ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂಥೇಳಿ. ಸೊ ನಮ್ಮ ಊರಲ್ಲಿ ನಡೆಯುವಂಥ ಜಾತ್ರೆ ಇದು, ದೊಡ್ಡ ಜಾತ್ರೆ, 5 ದಿನ ನಡೆಯುತ್ತೆ. ಪ್ರತಿಯೊಂದು ದಿನ ಪ್ರತಿಯೊಂದು ಫಂಕ್ಷನ್ಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಇನ್ನು ವರ್ಷದಲ್ಲಿ 5 ದಿನ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗಿ ಬರುವಂಥದ್ದು. ಹಾಗಾಗಿ ಹೋಗುವಾಗ ತುಂಬ ಸಿಟ್ಟಿನಲ್ಲಿರ್ತಾಳೆ ದೇವಿ ಅಂತ ಹೇಳ್ತಾ ಇರ್ತಾರೆ. ಬರುವಾಗ ತುಂಬ ನಾರ್ಮಲಾಗಿ ಅಂದರೆ ಖುಷಿ ಖುಷಿಯಾಗಿ ಬರ್ತಾಳೆ ಅಂಥೇಳಿ ಅವ್ರದ್ದೊಂದು ಏನೋ ಕಲ್ಪನೆ ಅಲ್ವಾ. ಹಾಗಾಗಿ ಬಹಳ ವರ್ಷಗಳಿಂದ ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡಿಕೊಂಡು ಹೋಗ್ತಾರೆ ಇಲ್ಲಿರುವಂಥವ್ರು ಎಲ್ಲರೂ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಜನ ಬಂದಿದ್ದಾರೆ ಅಂಥೇಳಿ. ಈ ಮಧ್ಯದಲ್ಲಿ ಕೆಳಗೆ ನಿಂತ್ಕೊಂಡು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಎಲ್ಲಿ ಕೂಡ ಸ್ಪೇಸ್ ಇರಲೇ ಇಲ್ಲ. ಎಲ್ಲರೂ ಉಡಿಯಕ್ಕೆ ತುಂಬಿ ನೀರು ಕೂಡ ಹಾಕಿ ಪೂಜೆ ಮುಗಿಸ್ಕೊಂಡು ರಿಟರ್ನ್ ಬರ್ತಾ ಇರ್ತಾರೆ. ಹಾಗಾಗಿ ಅಪೋಸಿಟು ಹೋಗೋದು, ಅಪೋಸಿಟ್ ಹೋಗಿ ಕೆಲವೊಬ್ಬರು ಬಿದ್ದೋರು ಕೂಡ ಇದ್ದಾರೆ. ಹಾಗಾಗಿ ಸೊ ನಾನು ಮೇಲ್ಗಡೆ ಬಂದು ವಿಡಿಯೋನ ಮಾಡ್ಕೋತಿದ್ದೀನಿ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಹಾಗೆ ಇನ್ನು ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.